ಹಾ, ಓಕೆ, ಮೇಲೆ ಹೋಗ್ ಬಾ ಮನು, ಬಾ ಹಿಡ್ಕೊ ಬಾ. ಬಾ. ಹಿಡ್ಕ ಹಿಡ್ಕ, ಅವ್ರ ಜೊತೆಗೆ ಹಿಡ್ಕ, ಅವ್ರ ಜೊತೆಗೆ. ಇಲ್ಲಿ ಇಲ್ಲಿ ನೋಡಿ, ನಾನು ನಾನು ಹಿಡ್ಕೊಳ್ರಿ ಹಿಡ್ಕೊಳ್ರಿ ಹಿಡ್ಕೊಳ್ರಿ.
ಏ, ನೀವು ಬೇಡ, ಹಂಗೆ ಕೂತಾರೆ, ನೀವು ಹಂಗೆ ಕೂತಾರೆ.
ಬಾ ಪುಟ್ಟ, ಬರ್ರಿ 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 ಬರ್ರಿ. ಅಲ್ಲಿ ನೋಡಿ, ಫೋಟೋ ತೆಗಿತಾರೆ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ಸರ್, ನನ್ನ ಹೆಸರು VK Rao ಅಂತ. ನಾನು ಭಾರತದ ಮೊಟ್ಟ ಮೊದಲ ಇಂಟರ್ನ್ಯಾಷನಲ್ ಗಾಳಿಪಟ ಕಲಾವಿದ. ನಾನು 1988ರಿಂದ ನಾನು ಇದನ್ನು ಕಲೆಯನ್ನು ಬೆಳೆಸ್ತಾ ಬಂದಿದ್ದೀನಿ. ಮತ್ತು ಭಾರತದಲ್ಲಿ ಎಲ್ಲೇ ನಡೆದರೂ ನಾನು ಫಸ್ಟ್ ನನ್ನ ಹೆಸರು ಬರ್ತಾ ಇದ್ದು. ನಾನು ಅದನ್ನು ಈಗ ಬಳ್ಳಾರಿಗೂ ಸುಮಾರು ಸಲ ಬಂದಿದ್ದೀನಿ, ಮತ್ತು ಹಂಪಿಗೂ ಸುಮಾರು ಸಲ ಬಂದಿದ್ದೀನಿ. ಸುಮಾರು ಸಲ ನಾನು ಈ ಗಾಳಿಪಟ ಉತ್ಸವದಲ್ಲಿ ನನ್ನ ಶಿಷ್ಯಂದ್ರೆ ಒಂದು 600 ಜನ ಇದ್ದಾರೆ ಆಲ್ ಓವರ್ ಇಂಡಿಯಾ ನನ್ನ ಒಂದು ತರಬೇತಿ. ಮತ್ತು ನಾನೀಗ ತಂದಿರೋದು 200 ಅಡಿ ಡ್ರ್ಯಾಗನ್ ತಂದಿದ್ದೀನಿ, 100 ಅಡಿ ರಾಣಿ ಇದೆ, ಮತ್ತು ಸ್ಟಂಟ್ ಕೈಟ್ ಇದೆ, ಪವರ್ ಕೈಟ್ ಇದೆ, ಮತ್ತು ಇದಿದೆ ಯಾವುದು ಬೋಲ್ ಕೈಟ್ ಅಂತ. ಬಟ್ ಆ ಥರ ಭಾರಿ ಎಲ್ಲ ಇದು ರಾಣಿ ಕೈಟು 100 ಅಡಿ ಇದೆ. ಅದು ಒಂದು ಭಾಳ ಈಜಿಪ್ಟ್ ರಾಣಿ, ಭಾಳ ಬ್ಯೂಟಿಫುಲ್ ಕೈಟ್ ಅದು. ಬಟ್ ಅದೊಂದು ಭಾರಿ ಇದೆ. ಡ್ರ್ಯಾಗನ್ ನೋಡ್ಬೇಕು ನೀವು, ಅದು 200 ಅಡಿ ಬರುತ್ತೆ. ಬಟ್ ಅದನ್ನೆಲ್ಲ ಹಿಡ್ಕೊಳ್ಳೋಕೆ ಒಂದು 10 ಜನ ಬೇಕಾಗ್ತದೆ. ಈಗ ಗಾಳಿ ಮಾಡ್ತಾ ಸಿಕ್ಕಾಪಟ್ಟೆ ಇದೆ. ಮತ್ತು ಏನು hampi ಉತ್ಸವ ಮಾಡಿದ್ದಾರೆ, ಇದು ನಿಜವಾಗ್ಲೂ ಇವತ್ತು ಅವ್ರಿಗೆ ಗಾಳಿ ಸಾಥ್ ಕೊಡ್ತಾ ಇದೆ. ಬಟ್ ಚೆನ್ನಾಗಿದೆ ಗಾಳಿ. ಇಂಥ ಗಾಳಿ ಇದ್ದರೆ ನಮಗೂ ಗಾಳಿಪಟ ಆರ್ಸೋಕ್ಕೆ ಭಾರಿ ಅನುಕೂಲ ಆಗುತ್ತೆ. ತುಂಬ ಇವ್ರು ಕರೆದು ನಮ್ಮನ್ನೆಲ್ಲ ಇಲ್ಲಿ ಆ ಗಾಳಿಪಟ ಆರ್ಸೋಕ್ಕೆ hampi ಉತ್ಸವಕ್ಕೆ ಕೊಟ್ಟಿರೋದಕ್ಕೆ ನಾವು ಭಾರಿ ಇವ್ರಿಗೆ ಇವ್ರ ಧನ್ಯವಾದಗಳು ತಿಳಿಸ್ತಾ ನಾವು ಯಾವುದು ಮೇಡಮ್? ಹೇ ಸರ್, ಯಾವುದು? ನಾನು ಇಲ್ಲ, ಇದಕ್ಕೆ ಹಿಂದೆ ಎಲ್ಲ ಬಂದಿದ್ದೀನಿ ಒಂದು 2-3 ಸಲ. ಅವಾಗೆಲ್ಲ hampi ಉತ್ಸವ ಅಂತ ಬಂದ ಇಲ್ಲ, ಯಾವುದಕ್ಕೆ ಬಂದಿದ್ದೀನಿ ಒಟ್ಟಲ್ಲಿ. ಇಲ್ಲೆಲ್ಲ ಬಳ್ಳಾರಿಗೆ ಬಂದಿದ್ದೀನಿ, ಮತ್ತು ಇಲ್ಲಿ ಜಿಂದಾಲ್ ಫ್ಯಾಕ್ಟ್ರಿ ಇದೆ, ಅದಕ್ಕೆ ಬಂದಿದ್ದೀನಿ. ಸುಮಾರು ಕಡೆ ಬಂದು ಮಕ್ಕಳಿಗೆಲ್ಲ ತರಬೇತಿ ಕೊಟ್ಟು ಹೋಗಿದ್ದೀನಿ ನಾನು, ಸುಮಾರು ಬಂದಿದ್ದೀನಿ ಇಲ್ಲಿ. ಬಟ್ ಈ ಗ್ರೌಂಡಲ್ಲಿ ನಾನು ಅಂದಾಜು ಫಸ್ಟ್ ಟೈಮ್ ಅಂತ ಕಾಣ್ತದೆ. ಈ ಗ್ರೌಂಡಲ್ಲಿ, ಹೊಸಪೇಟೆ ಗ್ರೌಂಡಲ್ಲಿ ಫಸ್ಟ್ ಟೈಮ್ ಆಗ್ತಾಯಿದೆ.
ಮತ್ತು ನನ್ನ ಈಗ ನಾನು ಸುಮಾರು 17 ಜನ ನನ್ನ ಜೊತೆ ಬಂದಿದ್ದಾರೆ. ಈಗ ಆಲ್ ಓವರ್ ಇಂಡಿಯಾ, ಗುಜರಾತಿಂದ ಬಂದವ್ರೆ, ಕೇರಳದಿಂದ ಬಂದವ್ರೆ, ಪಂಜಾಬಿಂದ ಬಂದವ್ರೆ, ಮತ್ತು ಬೆಂಗಳೂರಿಂದ, ದೊಡ್ಡಬಳ್ಳಾಪುರದಿಂದ ಎಲ್ಲ ಈ ಥರ ಸುಮಾರು ಜನ ಈಗ ನಮ್ಮ ಒಂದು 17 ಜನ ನಾವು ಗಾಳಿಪಟ ಕಲಾವಿದರು ಎಲ್ಲ ಬಂದಿದ್ದಾರೆ. ಇವತ್ತು ಭಾಳ ಗಾಳಿ ಚೆನ್ನಾಗಿರೋದ್ರಿಂದ LED ಕೈಟನ್ನು ಆರ್ಸೋಣ ಅಂತಿದ್ದೀವಿ. ಅದನ್ನು ಒಳ್ಳೆ ಚೆನ್ನಾಗಿರ್ತದೆ. ರಾತ್ರಿ 6:30 ಮೇಲೆ LED kite ಬರುತ್ತೆ. ಭಾಳ ಇವ್ರು ನಮ್ಮನ್ನು ಕರೆದು ನಮ್ಮನ್ನೆಲ್ಲ ಇಷ್ಟೆಲ್ಲ ಇದು ಮಾಡಿದ್ದಕ್ಕೆ ಇವ್ರಿಗೆ ಭಾಳ ನನ್ನ hampi ಉತ್ಸವದ ಸಮಿತಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನಂದೆರಡು ಮಾತು ಮುಗಿಸ್ತೀನಿ ಸರ್. ಧನ್ಯವಾದಗಳು.
ಇಲ್ಲಿ ಅಮ್ಮ, ಇಲ್ಲಿ.
उसको दे दो, लगाते लगाते उसको पड़ा रहने दो ऐसी भैया। गुड आफ्टरनून, मेरा नाम जैसलदीप सिंह है और हम लोग उड़ीसा टीम से आए हैं अभी यहाँ पे रिप्रेजेंट करने, और हमें वीके राव सर ने हमें यहाँ पे इनवाइट किया है। और यहाँ का माहौल, यहाँ का क्राउड बहुत ही अच्छा लग रहा है, लोग बहुत सपोर्टिंग है एंड विंड थोड़ा सा फ्लक्चुएट हो रहा है, लेकिन विंड बहुत अच्छा है, बहुत बढ़िया लग रहा है यहाँ पे फ्लाइंग करके, तो बहुत बढ़िया लग रहा है। और हम यहाँ पे अभी I love hampi लेके आए हैं, hampi utsav लेके आए हैं और पैंथर लेके आए हैं। अलग अलग तरह के हम लोग 30 तरह के पैराफॉइल काइट्स लेके आए हैं यहाँ। Thank you so much.
Good morning, मेरा नाम नितेश है। मैं इंडिया गुजरात सूरत से हूँ। मुझे वीके राव जी ने इनवाइट किया हुआ है। मुझे यहाँ आके बहुत अच्छा लगा है। hampi utsav देख के मुझे आनंद लगा। कल रात को भी हमने एंजॉय किया। आज हमें काइट फ्लाइंग करना है यहाँ पे, तो काइट फ्लाइंग के लिए हम ऑक्टोपस लेके आए हैं, देवी जी लेके आए हैं, चिंपांजी लेके आए हुए हैं। इस तरह के हमारे पास अलग अलग 23 मॉडल है। अलग अलग 23 मॉडल को उड़ा के हमको बहुत आनंद रहेगा, क्योंकि यहाँ हवा बहुत अच्छी है और उत्सव को मनाने के लिए सारे बच्चे से स्कूल से बड़े आए हुए हैं, तो बहुत मज़ा आ रही है, आनंद हो रहा है हमें। मैं पिछले 22 साल से काइट उड़ा रहा हूँ और इस 22 साल में मुझे हर जगह पे 2 से 4 दिन उड़ाने मिलता है। यहाँ पे भी अगर हमको 2-4 दिन उड़ाने मिलता है तो बहुत अच्छा लगता है, क्योंकि यहाँ माहौल अच्छा है। यहाँ काइट उड़ाने के लिए जो हवा चाहिए वो बहुत सफिशिएंट हवा है। आप देख रहे हो कि हमारा 30 फीट का ऑक्टोपस कितना ऊपर गया हुआ है, जिसके लिए हमें बहुत आनंद होता है। इतनी हवा हमें समुद्र पे मिलती है जो जहाँ ग्राउंड पे मिल रही है।
Thank you.
ಕೇರಳದವ್ರು.
Nitesh Kumar Chanala Lakum, Surat, Gujarat.
Kerala.
Hi, we are coming from Kerala. We are representing One India Kite Team. Actually, we are flying the kites for the making peoples to see the unity of diversity in India. You can see the variety kites are flying within a only with the one wind in one ropes. That's make the symbol of the unity of diversity in India.
Hi, Jimna Mehrin here, like a member from One India Kite Team. So right now we are flying at different types and kites of like flights, kites here. So we are enjoying a lot in this Hampi Mahotsav, Hampi Utsav, yeah. So we have different types of kites like pilot, stunt kite, and we have, thank God, like we have like been here to show our skills and everything. Yeah, we are enjoying a lot here. It's been like 14, 15 years. Yeah, we are doing this.